ಬಹಳ ಚೆನ್ನಾಗಿ ಅನುಭವವನ್ನು ನೀಡಿದರು. ಮಲ್ಲನಗೌಡರು ಪಾಟೀಲ್ ಅಂದ್ರೆ ಅವರು ಜಂಗಮ ದೀಕ್ಷೆಯನ್ನು ಪಡೆದಾರ. ಜಂಗಮ ದೀಕ್ಷೆಯನ್ನು ಎಲ್ಲರೂ ಪಡಿಬಹುದು. ಯಾರು ಜಂಗಮ ದೀಕ್ಷೆಯನ್ನು ಪಡೆದು ಈ ಶರಣ ಮಾರ್ಗ, ಬಸವ ಮಾರ್ಗದ ಹೊಕ್ಕಲ್ಲಿ ಎಲ್ಲರೂ ಹೋಗ್ಬೋದು. ಅವ್ರು ಸಂಸಾರಿಕರಾಗ್ಬೋದು, ಸನ್ಯಾಸಿ ಆಗ್ಬೋದು. ಇನ್ನು ಮುಂದಿನ ದಿನಮಾನದಾಗ ಗೌಡ್ರ ತಾವೆಲ್ಲರೂ ಇದು ಮಾಡಿರಿ. ಇಷ್ಟಲಿಂಗ ಜೊತೆ, ಲಿಂಗ ದೀಕ್ಷೆಯ ಜೊತೆ ಜಂಗಮ ದೀಕ್ಷೆನೂ ಇಡ್ರಿ. ಇಷ್ಟಲಿಂಗ ದೀಕ್ಷೆ 20 ಮಂದಿ ತಗೊಳ್ಳಿ, ಜಂಗಮ ದೀಕ್ಷೆ ಒಬ್ಬೊಬ್ಬರೇ ತಗೊಳ್ಳಿ. ಎಲ್ಲ ಸಮಾಜದವ್ರು, ಎಲ್ಲ ಸಮಾಜದವ್ರು ತಗೊಳ್ಳಿ. ಅದಕ್ಕೆ ಹೇಳ್ತಾರೆ, ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯ, ನುಲಿಯ ಚಂದಯ್ಯ, ಮಾದಾರ ಚೆನ್ನಯ್ಯ, ಒಟ್ಟಿಗೆ ಅಯ್ಯ ಅಂದಾರಿಲ್ಲ. ಹಂಗ ನಾವೆಲ್ಲರೂ ಐಗಳಾಗ್ಬೋದು ಅಂತ ಒಂದು ಇದು ಕೆಲಸ ಮಾಡಿದವರು ಮಲ್ಲನಗೌಡರು ಪಾಟೀಲ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ, ಜಗದಲೇಸಿದುವೆ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಅದೇ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು, ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಗಳನ್ನು ಸ್ಮರಿಸಿಕೊಂಡು, ನಮಗೆಲ್ಲ ತಾಳೆಗರಿಯಲ್ಲಿ ವಚನ ಸಾಹಿತ್ಯ ಇದ್ದಿದ್ದನ್ನು ಅದನ್ನೆಲ್ಲ ಈ ಆಧುನಿಕ ಹಾಳೆಗಳಲ್ಲಿ ಮತ್ತು ಈ ನಮಗೆ ತಿಳಿಯುವ ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟಂಥ, ಶೋಧಿಸಿಕೊಟ್ಟಂಥ ಸಂಶೋಧಕರು, ಮಹಾನ್ ತ್ಯಾಗಿ ಜೀವಿಗಳು ಆದಂಥ ಪಗು ಹಳಕಟ್ಟಿ ತಂದೆಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗ ಮಠದ ಅಮ್ಮ ತಾಯಿಯವರು ಬಂದರು, ಅವರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಅನುಭವವನ್ನು ನೀಡಿದಂಥ ಬಸವ ನಿಷ್ಠರು ನಾನಾಗೌಡ ಪಾಟೀಲ್ ಶರಣರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಕೇಂದ್ರದ ಅಧ್ಯಕ್ಷರು, ಸಮಾಜದ ಹಿರಿಯರು ಮಲ್ಲನಗೌಡರು, ಮತ್ತು ಎಲ್ಲ ಬಳಗ ಐತಿ. ಬಹಳ ಚೆನ್ನಾಗಿ ಗಾನ ಗಂಧರ್ವರಾದಂಥ ಮಲ್ಲಿಕಾರ್ಜುನ್ ಚಾಮನಾಳಪ್ಪ ಅವರು ಬಹಳ ಅಂಥ ಗವಾಯಿಗಳನ್ನೇ ನೋಡಿಲ್ಲ. ಯಾಕಪ್ಪ ಅಂದ್ರೆ ಅವರೊಂದು ನಿರ್ಧಾರ ಮಾಡಿಬಿಟ್ಟಾರ, ಕೇವಲ ವಚನಗಳನ್ನ ಹಾಡ್ತೀನಿ, ವಚನಗಳು ಬಿಟ್ಟರೆ ಮತ್ತೊಂದು ನನಗೆ ಬರುದಿಲ್ಲ, ನೀವು ಹಾಡಂದ್ರೆ ನಾನು ಹಾಡುದಿಲ್ಲ ಅಂತ ಹೇಳಂತ ಒಬ್ಬರೇ ಒಬ್ರು ಈ ನಾಡಿನೊಳಗೆ ಇರೋಂಥ ಒಬ್ಬ ಗವಾಯಿಗಳಂದ್ರೆ ಚಾಮನಾಳ ಗವಾಯಿಗಳು. ಅದಕ್ಕೆ ತಾವೆಲ್ಲ ಇಲ್ಲೆಲ್ಲ ಬಹಳಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬಂದಿರಿ. ಇನ್ನು ಮುಂದಿನ ಎಲ್ಲ ಈ ಬಸವ ಕಾರ್ಯಕ್ರಮಕ್ಕೆ ಅವ್ರನ್ನೇ ಕರೆಯಿಸುವಂತ ಅಲ್ಲಿ ಬಾಬು ಪುಡಾರಿ ಅಪ್ಪ ಅವರು ತಬಲಾ ಮಾಂತ್ರಿಕರು, ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಆಲೇಗಾಂವ್ ಮಂಥನ, ನರೋಡ ಮಂಥನ ಮತ್ತು ಇಲ್ಲಿ ಇಂಡಿಯಾ ಬಸವ ಬಳಗ, ಅಫ್ಜಲ್ಪುರದ ಬಸವ ಬಳಗ, ಹಾಗೆ ಬೇರೆ ಬೇರೆ ಕಾಡಿನ ನಾಡಿನಿಂದ ಬಂದಂಥ ಬಸವ ಬಳಗದ ಶರಣರದಿರಿ. ಇಲ್ಲಿ ಶಿವಸ್ವರೂಪರಾದ ಎಲ್ಲ ಶರಣರದಿರಿ, ಶರಣೆಯರದಿರಿ. ಮತ್ತು ಇವತ್ತು ಶಾಲು ಹೊದಿಸಿಕೊಂಡು ತಮ್ಮ ಉಜ್ವಲ ಬದುಕನ್ನು ಸಾಗಿಸಿಕೊಂಡು ಹೋಗುತ್ತಿರುವಂಥ ಚಿನ್ಮಯ ತನ್ಮಯ ಅದರ ಹಾಗೂ ಒಳಗೊಂಡಂತೆ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ನಮ್ಮ ನಾನಾಗೌಡ ಅಪ್ಪವರು ಭಾಳ ಚೆನ್ನಾಗಿ ಎಲ್ಲ ವಿಷಯಗಳನ್ನು ನಮ್ಗೆ ಹೇಳಿಕೊಟ್ಟಾರೆ. ಅವ್ರು ಹೇಳಿಬಿಟ್ಟಾರೆ, ಎಲ್ಲರ ಮನೆಯೊಳಗೆ ಮನಿ ಶಾಂತಿ ಅಂದ್ರೆ ಹೆಂಗಿರ್ತೈತಿಪ್ಪ ಅಂದ್ರೆ, ಅದಕ್ಕೆ ಬಸವಣ್ಣವ್ರು ಅಂತ ಹೇಳ್ತಾರೆ, ಮೊರ ದೈವ, ಮಡಿಕೆ ದೈವ, ಬಿಲ್ಲ ನಾಯರಿ ದೈವ, ಕೊಳಗ ದೈವ, ಗಿಣ್ಣಿಲು ದೈವ, ಹೊಸ್ತಿಲು ದೈವ, ದೈವ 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 ಎಂದು ಕಾಲಿಡಲಿಂಬಿಲ್ಲ. ಎಲ್ಲರ ಮನೆ ಹೆಂಗೆ ಮಾಡಿರ್ತಾರಂದ್ರ ಹೊರಸಲ್ ಕಾಲ್ ಬೇಕ್ರಿ, ಲಕ್ಷ್ಮಿ ಅದತ್ತ. ಆಯ್ತು ಬಿಡು, ಅದು ಲಕ್ಷ್ಮಿ ಐತೆ, ಹೋಗೊಂದು ಮಾಡಿ ದನ ಕಟ್ಟು ಮಾಡ್ದಾಗ ಒಂದ್ ಇಟ್ಟಿರ್ತಾರೆ, ಅದಕ್ಕೊಂದು ಲಕ್ಷ್ಮಿ ಅಂತಾರೆ. ಈಗ ಮನ್ಯಾಗ ಒಂದು ಕಾಮ್ ಇರ್ತದೆ, ಅದಕ್ಕೂ ಲಕ್ಷ್ಮಿ ಅಂತಾರೆ. ಏನ್ ಕಾಲ್ ಇಡಕ್ ಜಾಗ ಇರ್ತದೆ? ಒಂದ್ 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 ಸೇರಿ ಒಂದು ಕೊಡಕ ಕಾಲ್ ಬಂಡಿ ಏನ್ ದೇವ್ರದು ಲಕ್ಷ್ಮಿ ಅಂತಾರೆ. ದೈವ ಕಸಬರಿ ಕಾಲ್ ಬಡಿದ್ರೆ ಏನಂತೀರಿ ಎಲ್ಲರೂ? ಲಕ್ಷ್ಮಿ ಕಾಲ್ ಬಡಿಸ್ಬಾರ್ದು. ದೈವ ದೈವ ಎಂದು ಕಾಲಿಡಲಿಂಬಿಲ್ಲ. ಅಕಸ್ಮಾತ್ ಇದು ನಮ್ಮ ಆಲೇಗಾಂವ್ ಅಪ್ಪವ್ರ ಮನೆ ಶಾಂತಿ ಇಲ್ಲಾರ್ದೇನೆ ಮತ್ತೊಬ್ರು ಯಾರು ಆಗಿದ್ರೆ ಅಪ್ಪವ್ರು ಹೇಳ್ದಂಗ ಎಲ್ಲಿ ಜಾಗ ಇರ್ತದೆ, ಎಲ್ಲ ಕಡೆ ರಂಗ ಹೊಯ್ದು ಆ ಗೊಂಬಿಗಳು ತಂದು ಹಿಡಿದು ಏನ ದಸರಾ ಹಬ್ಬ ಮಾಡ್ತಿದ್ರು. ಅದಕ್ಕೆ ಬಹಳ ವಿಶೇಷವಾದಂಥ ಗುರು ಪ್ರವೇಶವನ್ನು ಕಾರ್ಯಕ್ರಮ ಮಾಡ್ಯಾರ. ಇವ್ರ ಮನೆ ಒಳಗೆ ಗುರು ಪ್ರವೇಶ ಮಾಡಿ ಬಂದ ತಕ್ಷಣನೇ ಅದು ಏನಾಗೈತಿ, ನಮ್ಮ ಅಪ್ಪವ್ರು ಆಗಲೇ ಹೇಳಿದ್ರು, ಈ ಬಸವ ಧರ್ಮ ತಿಳಿಯದೇ ಇರುವಂತೆ ಮಾಡಿದವ್ರು ಯಾರು? ಯಾರು ಮಾಡ್ಯಾರಪ್ಪ? ನಾವೇ ಮಾಡ್ಯಾರ. ಇಲ್ಲ ನಮ್ಮವ್ವ ಕೂತಾಳ, ನಮ್ಮವ್ವ ನಾವಿಬ್ರು ಕೂಡ ಮಾಡ್ಯಾವ. ಹೊಟ್ಟೆ ನಾವು ಕಾವ್ಯಾರೇ ಅದನ್ನೆಲ್ಲ ನಿಮ್ಗೆ ದಿಪ್ ತಪ್ಸೋ. ನಾವೇನು ಹೇಳ್ತೀರಿ ನೀವು ಕೇಳ್ತೀರಿ. ಲಿಂಬೆಕಾಯಿ ಕಟ್ಕೊಂಡ್ರೆ ಕೊಳ್ಳ ಕಟ್ಕೊಂಡು ಕೊಳ್ಳ ಕಟ್ಕೋತೀರಿ, ಕುಡಿ ಅಂದ್ರೆ ಕುಡಿತೀರಿ, ಚಂದನ್ ಬ್ಯಾಗ್ ಇಟ್ಕೊಂಡು ಇಟ್ಕೋತೀರಿ, ಬ್ಯಾಗ್ ಇಟ್ಕೊಂಡು ಇಟ್ಕೋತೀರಿ. ನಾವ್ ಏನು ಹೇಳಿ ಕೇಳ್ತೀರಿ ನಾವ. ಮತ್ತು ಗುರು ಅಂದ್ರೆ ಅರಿವಿನ ಸ್ವರೂಪ. ಗುರು ಅಂದ್ರೆ ಗುರುವಿನ ಅರ್ಥನೇ ಅರಿವು. ಆ ಗುರುವಿನೇ ತನ್ನ ಸ್ವಾರ್ಥ ಸಲುವಾಗಿ, ತನ್ನ ಹೊಟ್ಟೆ ಸಲುವಾಗಿ, ತನ್ನ ಬಂಧು ಬಳಗದ ಸಲುವಾಗಿ ತಪ್ಪು ತಪ್ಪು ದಾರಿ ಹೇಳಾಕತ್ತಂದ್ರ ಮತ್ತೆ ಜಗತ್ತಿನ ಗತಿ ಏನು? ಅದಕ್ಕೆ ಬೇಲಿ ಏರಿ ನೀರುಂಬೊಡೆ, ಬೇಲಿಕೆ ಮೇವೊಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲೋಡೆ. ಯಾರು ಈ ಧರ್ಮವನ್ನು ಉಳಿಸ್ಬೇಕು ಅಂತ ಎಲ್ಲಾರು ನಾವು ಅಪೇಕ್ಷೆ ಪಟ್ಟು ನಮ್ಮ ಅವ್ವನ ನನಗೆ ನೇಮಿಸಿರ್ಲ, ನಾವೇ ತಪ್ಪು ತಪ್ಪು ದಾರಿ ಹೇಳಕತ್ತೀವಿ ಅಂದ್ರೆ, ನಾವೇ ಕಿರೀಟ ಹಾಕೊಂಡು ಮೆರೆಯಕತ್ತೀವಿ ಅವ್ರ ಗತಿ ಏನು? ಅದಕ್ಕೆ ನಾವೇ ಅದಕ್ಕೆಲ್ಲ ಹೊಣೆಗಾರದೇವು. ಅದಕ್ಕೆ ಈ ಧರ್ಮ ಗುರುಗಳ ಧರ್ಮ ಅಲ್ಲ, ಈ ಧರ್ಮ ಸನ್ಯಾಸಿಗಳ ಧರ್ಮ ಅಲ್ಲ, ಈ ಧರ್ಮ ಸಂಸಾರಿಕರ ಧರ್ಮ. ಈ ಧರ್ಮ ಕೊಟ್ಟ ತಂದೆನೇ ಬಸವ ತಂದೆನೇ ಸಂಸಾರಿಕರ ಧರ್ಮ. ಅಂದ್ರ ಈ ಧರ್ಮ ಸಂಸಾರಿಕರ ಧರ್ಮ ಅದ. ಈ ಧರ್ಮವನ್ನು ಉಳಿಸುವ ಜವಾಬ್ದಾರಿ ಸ್ವಾಮಿಗಳದಲ್ಲ, ನಿಮ್ದೆಲ್ಲಾರ್ದು ಜವಾಬ್ದಾರಿ. ನೀವು ಕೇಳ್ರಿ, ಯಾಕ್ರಿ ಸ್ವಾಮಿಗಳ ಚೀಟಿ ಯಾಕೆ ಕಟ್ಟಾಕತ್ತೀರಿ, ತಾಯ್ತಾಕ್ ಕಟ್ಟಾಕತ್ತೀರಿ? ಹೇಳ್ಯಾರನ ಬಸವಣ್ಣವ್ರು, ಅಂಬಿಗರ ಚೌಡಯ್ಯನವ್ರು ಹೇಳ್ಯಾರನ? ಹಿಂಗೊಂದ್ ಪ್ರಶ್ನೆ ಮಾಡ್ರಿ, ಸ್ವಾಮಿಗಳು ಸಿದ್ಧ ಆಗ್ಬಿಡ್ತಾರೆ, ಸೀದಾ ಆಗಿಬಿಡ್ತಾರೆ. ಅದಕ್ಕೆ ಆ ಸ್ವಾಮಿಗಳು ಸೀದಾ ಮಾಡೋದು ಯಾರ ಕೆಲಸ?
ನಿಮ್ಮ ಕೆಲಸ. ಅದಕ್ಕೆ ನೀವು ಆ ಸ್ವಾಮಿಗಳು ಶುದ್ಧ ಮಾಡ್ಬೇಕಾದ್ರೆ ನೀವು ಶುದ್ಧ ಆಗಿರ್ಬೇಕು. ನೀವು ಶುದ್ಧ ಆಗ್ಬೇಕು. ನೀವು ಶುದ್ಧ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರ ವಚನಗಳನ್ನ ಅಧ್ಯಯನ ಮಾಡ್ರಿ. ಯಾರ್ಯಾರು ಹೇಳಿದ್ರೆ ಕೇಳೋದಿಲ್ಲ, ಅವರೇ ಓದಾಕತ್ರು, ತಿಳ್ಕೊಳಕತ್ರು, ವಚನಗಳನ್ನ ಹೇಳಕತ್ತು. ದೇವಲೋಕ ಮರ್ತ್ಯ ಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇಟ್ಟು ಹಿಂಗೆ ಹಿಂಗೆ ಅವರೇ ತಿಳ್ಕೊಳಕತ್ರ ಅಲ್ಲ, ಅವನು ಇಟ್ಟು ಸರಳ ಐತೆ ಇದು, ನಾವ್ ಏನೇನೋ ತಪ್ಪು ಮಾಡಾಕತ್ತೇವಲ್ಲ. ಸ್ವರ್ಗ ಐತಿ, ಶ್ರೀಶೈಲದಾಗ ಸ್ವರ್ಗ ಐತಿ, ಕೇದಾರದಾಗ ಸ್ವರ್ಗ ಐತಿ, ಆ ಹೆಲಿಕಾಪ್ಟರ್ದಾಗ ಕೂತ್ ಹೋಗುದ್ರಾಗ ಐತಿ, ಆ ಮ್ಯಾಗ ಹೊತ್ಕೊಳಕ್ರ ಅದ್ರಾಗ ಹೋಗುದ್ರಾಗ, ಹಿಂಗೆ ಏನೇನೋ ತಪ್ಪು ತಪ್ಪು ತಿಳ್ಕೊಂಡು ಈ ಎಲ್ಲ ಮೌಢ್ಯ ಮಂದಿಗಳು ಹೇಳ್ತಾರೆ. ಆದ್ರೆ ಅವ್ರ ವಚನಗಳು ಸಿಕ್ಕಿದ್ದೆಷ್ಟು? ಕೇವಲ ಒಂದು 14, 15, 16 ವಚನಗಳು ಅಷ್ಟೇ ಸಿಕ್ಕವು. ಅದ್ರ ಮಿಕ್ಕಿದೆಲ್ಲ ವಚನಗಳೆಲ್ಲ ಹೋದವು ಅಂದ್ರೆ ಎಲ್ಲ ಸುಟ್ಟು ಹೋದು. ಕಲ್ಯಾಣದ ಕ್ರಾಂತಿಯೊಳಗ ಸುಟ್ಟು ಹೋದು. ಅಲ್ಲಿರುವಂತ ವೈದಿಕ ಶಾಹಿಗಳು ಒಂದು ರಾಜಾಜ್ಞೆ ಮುಖಾಂತರ ಅಪ್ಪಣೆ ಮಾಡ್ತಾರ. ಏನ್ ಮಾಡ್ಬೇಕಪ್ಪ ಅಂದ್ರ ಎಲ್ಲಾರು ಸೈನಿಕರು ಕೇಳ್ತಾರೆ, ಏನ್ ಮಾಡೋದು ಹೇಳ್ರಿ, ಹೋಗಿ ಅವ್ರೆಲ್ಲ ಶರಣರು ರುಂಡ ಆರ್ಸು. ಏ ಅವ್ರೇ ರುಂಡ ಆರಿಸ್ಬೇಡ್ರಿ, ಅವ್ ಏನ್ ಇದ್ರು ಅಟ್ಟೆ ಸತ್ರು ಅಟ್ಟೆ, ಅವ್ರು ಸತ್ತಂಗೆ ಅದಾರರು ಶರಣರು. ಅವ್ರು ಅಂತ ಇರುವ ಸಾಹಿತ್ಯವನ್ನು ನಾಶ ಮಾಡ್ರಿ, ಆ ವಚನ ಸಾಹಿತ್ಯವನ್ನು ನಾಶ ಮಾಡ್ರಿ. ಆ ವಚನ ಸಾಹಿತ್ಯ ಎಂದೇ ನಮ್ಮ ಸನಾತನ ಧರ್ಮಕ್ಕೆ ಈಗ ನಾಶ ಬಂದೈತಿ, ಮುಂದಾದ್ರೂ ಬರ್ತೈತಿ. ಆ ಸಾಹಿತ್ಯವನ್ನು ನಾಶ ಮಾಡ್ರಿ. ಸನಾತನ ಧರ್ಮ ಅಂದ್ರೆ ಮೌಢ್ಯತೆಯನ್ನು ತುಂಬುವ ಧರ್ಮ, ಅದನ್ನು ನಾಶ ಮಾಡ್ರಿ ಅಂತಿದ್ರು. ಅವಾಗ ಕೇವಲ ಒಂದು 23, 24 ಸಾವಿರ ಅಷ್ಟ ವಚನಗಳು ಸಿಕ್ಕವು. ಅಷ್ಟ ವಚನಗಳಂದ್ರ ಇಡೀ ಮನುಷ್ಯರ ಕುಲವನ್ನೇ ಬೆಳಗುವಂತ ವಚನ ಅದಾವು. ಅದಕ್ಕೆ ವಚನಗಳನ್ನು ಅಧ್ಯಯನ ಮಾಡ್ರಿ. ವಚನಗಳನ್ನು ಅಧ್ಯಯನ ಮಾಡಿದ್ರ ನೀವು ವೈಯಕ್ತಿಕ ಶುದ್ಧ ಹಾಕಿರಿ, ನಿಮ್ಮ ಮನೆಗಳು ಶುದ್ಧ ಆಗ್ತವೆ. ಮನೆಗಳು ಶುದ್ಧ ಆಗುದಂದ್ರೆ ಹೆಂಗ? ನಾವು ವೈಯಕ್ತಿಕ ಶುದ್ಧ ಆಗುದಂದ್ರ ಚೀಟಿ, ತಾಯ್ತ, ದಾರ, ಲಿಂಬಿಕಾಯಿ ಯಾವುದೇ ಕಟ್ಕೊಳ್ಳದೆ ಮೌಢ್ಯತೆಗಳಿಂದ ದೂರ ಆಗಿರುದು ನಮ್ಮ ವೈಯಕ್ತಿಕ ಶುದ್ಧಿ. ಶುದ್ಧ ಆಚರಣೆಗಳನ್ನ ಮಾಡುದು, ಒಳ್ಳೇದೇ ಮಾಡುದು. ನಾ ಎದಕ್ಕೆ ಹುಟ್ಟಿ ಬಂದಿನಪ್ಪ ಮನುಷ್ಯ ಆಗಿ ಅಂದ್ರ ಇವರೆಲ್ಲಾರು ಸೇವಾ ಮಾಡಕ್ ಹುಟ್ಟಿ ಬಂದೀನಿ ಅಂತ ತಿಳ್ಕೊಂಡ್ಬಿಟ್ಟೆ ಅಂದ್ರ ನಾನು ವೈಯಕ್ತಿಕ ಶುದ್ಧಿ ಆದಾಗ. ಆಮೇಲೆ ನಮ್ಮ ಮನೆಗಳ ಶುದ್ಧಿ ಮಾಡ್ಬೇಕು. ಇವತ್ತು ಬಂದ ತಕ್ಷಣನೇ ಗುರು ಪ್ರವೇಶ ಆದ ತಕ್ಷಣ ಎರಡನೇ ಕೆಲಸ ಮನೆ ಶುದ್ಧಿ. ಅದಕ್ಕೆ ಯಾಕಪ್ಪ ಅಂದ್ರ ನಮ್ಮ ಮನ್ಯಾಗ ನಮ್ಮ ಹಿರಿಯರು ಏನೇನೋ ಇಟ್ಟಿದ್ರು, ಅವು ಒಂದ್ 8-10 ಸಣ್ಣ ಸಣ್ಣ ಮೂರ್ತಿ ಪಾರ್ತಿ ಇಟ್ಟಿದ್ರು. ನನಗೆ ಭಾರಿ ಗಾಬರಿ ಆಗ್ಬಿಡ್ತು. ಎಲ್ಲಿ ಯಾರ ಮನ್ಯಾಗ ಇಂಥ ಮೂರ್ತಿಗಳು ಇರ್ತಾವಲ್ಲ, ನಾನು ಪ್ರಸಾದ ಮಾಡುದಿಲ್ಲ, ನಾನು ಲಿಂಗ ಪೂಜೆ ಮಾಡ್ಕೋದಿಲ್ಲ, ಪ್ರಸಾದ ಮಾಡುದಿಲ್ಲ. ಯಪ್ಪ ನಂದ ಸಾನ್ನಿಧ್ಯ ಹಾಕ್ಯಾರ, ನಾನೇ ಇವ್ರ ಮನಿಗೆ ಬಂದೀನಿ, ನೋಡ್ತೀನಿ ಜಗಲಿ ಮೇಲೆ ಇಟ್ಕೊಂಡ್ ಕೂತಾರ. ಬಸವಣ್ಣ ಬಸವಣ್ಣ ಅಂದೆ, ನಾನು ಒಳಗ್ ಚಿಂತೆ ಹಚ್ಚಿಬಿಡ್ತು. ಹೆಂಗ್ ಒಂದೇ ರೌಂಡ್ ಹೋಗಿ ಬರೋದ್ನಾಗ ಜಗಲಿ ಮೇಲೆ ಇಟ್ಟಾರ, ಮತ್ತೆ ನಾ ಇಲ್ಲಿ ಪ್ರಸಾದ ಮಾಡುದಿಲ್ಲ, ನಾ ಪ್ರಸಾದ ಮಾಡ್ಲಾರ ಹೋದ್ಮೇಲೆ ಇಲ್ಲಿ ಕಾರ್ಯಕ್ರಮ ನಡೆದಿಲ್ಲ, ಎಲ್ಲರಿಗೂ ಅಪಮಾನ ಆಕೈತಿ. ಬಸವಣ್ಣ ತಂದೆ ನೀನೇ ಪರಿಹಾರ ಮಾಡು. ಒಂದೇ ಮಾತು ಹೇಳಿದೆ ನಮ್ಮ ಅವಾಗ. ಅವ್ವ ಮಾಲಕ್ರ ಯಾರ ಇಲ್ಲಿ, ಅವ್ವ ಅಪ್ಪ ಇಬ್ರು ಇದ್ರು. ಅವ್ರ ಅಪ್ಪರೇ ನಾವು ಲಿಂಗಾಯತರ ದೇವ್ರು, ನಮ್ಮ ಮನ್ಯಾಗ ಇವೆಲ್ಲ ಇರ್ಬೇಕನ್ರಿ ಅಪ್ಪರೇ, ನಮ್ಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಇಟ್ಕೊಂಡ್ ಬಂದಾರೆ ಅಪ್ಪರೇ. ಅವ್ವಾರ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಕಿಟ್ಟಾರಿವ ಕಲ್ಲ ಮಣ್ಣ ಕಟ್ಟಿಗೆ ಯಾವುದು ದೇವರಲ್ಲ. ದೇವ್ರಂದ್ರ ನಿಮ್ಮ ಅತ್ತಿನೇ ದೇವ್ರ, ನಿಮ್ಮ ಅಜ್ಜಿನೇ ದೇವ್ರ, ನಿಮ್ಮ ಗಂಡನೇ ದೇವ್ರ, ನಿಮ್ಮ ಮಕ್ಕಳೇ ದೇವ್ರ. ಇವ್ರು ಒಬ್ರಿಗೊಬ್ರು ದೇವ್ರ ಅಂತ ನೋಡ್ಕೊತ ಹೋರಿ. ಇವು ದೇವ್ರ, ಇವು ಕಾಲ್ಪನಿಕ ಬ್ಯಾಡ ಅಂದೆ. ಅಪ್ಪವ್ರು ಏನ್ ಮಾಡ್ಬೇಕು? ಅವೆಲ್ಲ ಎತ್ತಿ ನಾವು ಉಳಿದಾಗ ಕೊಟ್ಟು ಬಿಡ್ರ. ಒಂದು ಕ್ಷಣ ಸಹಿತ ವಿಚಾರ ಮಾಡ್ಲಾರ್ದೆ ಎತ್ತಿ ಉಳಿದಾಗ ಕೊಟ್ಟು ಬಿಟ್ರು ತಾಯಿಗಳು.
ಅವ್ರ ಮನೆ ಶುದ್ಧ ಆಗೋಯ್ತು. ಅಲ್ಲಿಂದ ಇನ್ನೊಂದು ಅವ್ರ ಜಗಲಿ ಮ್ಯಾಲ ಒಂದು ಲಕ್ಷ್ಮೀ ದೇವರ ಟೈಲ್ಸ್ ಹಾಕ್ಯಾರ. ಅದನ್ನ ಅವಾಗ ಹೇಳ್ಬೇಕಾಗಿತ್ತು, ಹೇಳ ಈಗ ಹೇಳ್ತೀನಿ. ಆ ಟೈಲ್ಸ್ ಮಾಡಿದವ್ರು ಯಾರು ಕರೆಸ್ರಿ, ಅದನ್ನ ಏನ್ ತೆಗಿಸ್ಬೇಕು, ಏನ್ ಅದ್ರ ಮೇಲೆ ಒಂದು ಚಿತ್ತಾಸ್ಕೋಬೇಕು. ಬಸವಣ್ಣನವ್ರು ಇಷ್ಟಲಿಂಗ ಇಟ್ಕೊಂಡಿದ್ದು ಆ ತರ ಏನೋ ಒಂದು ಮಾಡಿಸಿದ್ರ ನಿಮ್ಮ ಮನೆ ಶುದ್ಧವಾಗ್ತೈತಿ. ಹಂಗ ನಮ್ಮ ಮನೆಗಳನ್ನ ಶುದ್ಧ ಮಾಡಬೇಕು. ನಮ್ಮ ಜಗಲಿ ಮೇಲೆ ಪ್ಲಾಸ್ಟಿಕ್, ಸೆರಾಮಿಕ್, ಫೋಟೋಗಳು, ಆ ಕಾಲ್ಪನಿಕ ಏನು ಬಂದು ಕೂತಾವಲ್ಲ, ಹೇಳಿದ್ರ ನಮ್ಗ ಇವು ದಶಾವತಾರ ಅಂತ ಬರ್ತಾವ ಗೊತ್ತದನ್ರಿ. ಮೀನಿಗಿ ದೇವ್ರಂದ್ರು, ಹಂದಿಗಿ ದೇವ್ರಂದ್ರು, ನಾಯಿಗಿ ದೇವ್ರಂದ್ರು, ಕತ್ತಿಗಿ ದೇವ್ರಂದ್ರು, ಏನಂದ್ರು ಮಾಡ್ಕೊಂಡು ಹೂ ಹೇಳ್ತಾವಲ್ಲ ಅಂತ ಇವು ಏನ್ ಹೆಂಡಿಗೂ ದೇವ್ರಂದ್ರು. ಹಂಗ ನಮ್ನೆಲ್ಲ ಹುಚ್ಚರು ಮಾಡ್ಯಾರ. ಅದಕ್ಕೆ ನಾವ್ ಈಗಲೇ ಶಾಣ್ಯರಾಗೋಣ. ಅದಕ್ಕೆ ಅಪ್ಪವ್ರು ಹೇಳಿದ್ರು ತಮಿಳುನಾಡಾಗ ಜಗತ್ತೆಲ್ಲ ಬಸವಣ್ಣನವರ ಸತ್ಯ ವಿಚಾರ ಒಪ್ಕೊಳಕ್ತೈತಿ. ನಾವು ಬಸವಣ್ಣನ ನಾಡಿನವರು, ನಾವು ಶುದ್ಧರಾಗಬೇಕು. ಒಂದು ನಮ್ಮ ವೈಯಕ್ತಿಕ ಶುದ್ಧಿ, ಆಮೇಲೆ ನಮ್ಮ ಮನೆಗಳ ಶುದ್ಧಿ. ಅದಕ್ಕೆ ಇವತ್ತು ಹೋದ ತಕ್ಷಣವೇ ಇಲ್ಲಿ ಇರೋರೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತ ನಾ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಜಗಲಿಗಳನ್ನ ಜಳ ಜಳ ಮಾಡ್ಬೇಕು. ನಿಮ್ ಮನ್ಯಾಗ ಏನ್ ಕಾಡಾಟಿತ್ತಂದ್ರ, ನಿಮ್ ಮನ್ಯಾಗ ಏನ್ ತೊಂದರೆ ಇದ್ದು ಅಂದ್ರ ಅವೇ ಜಗಲಿ ಮ್ಯಾಲ ಕೂತ್ ಕಾಡಾಕತ್ತವು. ಅವು ನಿಮ್ ಕಣ್ಣೆ ಕಾಡ ಅವ್ರೆಲ್ಲ ತೆಗೆದು ಬಿಡ್ರಿ, ಎಲ್ಲಾ ಕಾಡಾಟಗಳು ದೂರಕ್ಕ. ಕೇವಲ ಬಸವಣ್ಣನವರ ಭಾವಚಿತ್ರ ಇಡ್ರಿ, ಮತ್ತ ವಚನ ಗ್ರಂಥಗಳನ್ನ ಇಡ್ರಿ, ಲಿಂಗ ಪೂಜೆ ಮಾಡ್ಕೊಳ್ರಿ. ಲಿಂಗ ಪೂಜೆ ಮಾಡ್ಕೊಂಡು 5 ವಚನ ಓದ್ರಿ, ನಿಮ್ ಕಾಯಕಕ್ಕೆ ಹೋಗ್ಬಿಡ್ರಿ. ನಿಮ್ಗೆ ಏನ್ರ ಕಷ್ಟ ತೊಂದರೆಗಳು ಬಂದ್ರ ಅದಕ್ಕೆಲ್ಲ ನಾ ಜವಾಬ್ದಾರಿ ಇದೀನಿ. ನಾ ಅಂದ್ರೇನು ಬಸವಣ್ಣನವರೇ ಜವಾಬ್ದಾರಿ ಅದಾರ. ಅಂತ ಒಂದು ಧರ್ಮ ನಮ್ಮ ಧರ್ಮ ಐತಿ. ಮನೆಗಳು ಶುದ್ಧ ಆಗ್ಬೇಕು, ಆಮೇಲೆ ನಮ್ಮ ಬಂಧು ಬಳಗ ಶುದ್ಧ ಆಗ್ಬೇಕು. ನಿಮ್ ಮನೆಗೆ ಯಾರು ಬಂದಿರ್ತಾರಲ್ಲ ಅವ್ರನ್ನ ಬಿಡಬಾರ್ದು. ಹಂಗೆ ಅವ್ರು ಯಾವ ಇವತ್ತು ಏನ್ ಕೇಳಲ್ಲ ಇದನ್ನೆಲ್ಲ ಅವ್ರಿಗೆ ಒಂದ್ ಚಂದ ಚೊಕಾಸ್ ತಿಳಿಸಿ ಹೇಳ್ಬೇಕು. ಏಟ್ ಕೇಳ್ತಾರ ಕೇಳ್ತಾರ, ಹೆಚ್ಚಿನ ಏನ್ ಮಾಡೋದು ಹೋಗೋದ್ನ ಒಂದ್ ವಚನ ಬುಕ್ಕ ಕೊಡ್ಬೇಕು. ವಚನಗಳನ್ನ ಓದ್ರಿ, ಮಕ್ಳಿಗೆ ಕಂಠ ಪಾಠ ಮಾಡಸ್ರಿ. ಅವ್ರು ವಚನ ಓದಾಕತ್ತಾರಂದ್ರ ಮತ್ ಬರ್ತಾರ ನಿಮ್ಮ ಜೊತೆ, ಮತ್ ಬರ್ತಾರ ಬರ್ತಾರ. ಹಿಂಗ ಒಂದ್ 2-3 ಸರ್ತಿ ನಿಮಗ ಅವ್ರಿಗೆ ಸಂದರ್ಶನ ಅದ. ಹೆಂಗ್ ಮಾಡುದು? ಲಿಂಗ ಕಟ್ಕೋರಿ. ಮತ್ತೆ ಲಿಂಗ ಯಾರ ಕಡೆ ಕಟ್ಕೋದು? ಮತ್ ಕರ್ಕೊಂಡ್ ಬರ್ಬೇಡ್ರಿ ಅಲ್ಲಿ ಮನಗುಳಿಗೆ. ಮನಗುಳಿ ಸ್ವಾಮಿ ಅಷ್ಟು ದೂರ ಬರತ್ ಮತ್ತೆ ಬಾಳ ದೊಡ್ಡ ಸ್ವಾಮಿ ಅಂತ ಅಲ್ಲಿ ಕರ್ಕೊಂಡ್ ಬಂದ್ರಿ ಬ್ಯಾಡ. ಜ್ಯೋತಿ ಮುಟ್ಟಿ ಜ್ಯೋತಿ ಆಗೋ ಧರ್ಮ ಯಾವ್ದಪ್ಪ ಅಂದ್ರ ಲಿಂಗಾಯತ ಧರ್ಮ. ಈಗ ಏನ್ ನೀವು ಲಿಂಗ ತಗೊಂಡ್ರಿಲ್ಲ, ಲಿಂಗ ತಗೊಂಡ್ ಮತ್ತೆ ಗೂಟಕ್ಕಾಕಿ ಕೂತ್ರಿ ಮತ್ತೆ ನೀವು ಲಿಂಗಾಯತರ ಆಗುಲ್ಲ. ನೀವು ಲಿಂಗ, ನಾ ಇವತ್ತು ಏನಿಲ್ಲ ಹಂಗ ಲಿಂಗ ಅನುಸಂಧಾನ ಮಾಡ್ರಿ, ಲಿಂಗ ತತ್ವವನ್ನು ಚೆನ್ನಾಗಿ ತಿಳ್ಕೊಡ್ರಿ, ವಚನಗಳನ್ನು ಓದ್ರಿ. ಓದಿ ಬಿಟ್ರಿ ಅಂದ್ರ ನಾ ಬ್ಯಾರೆ ನೀವು ಬ್ಯಾರೆ ಆಗುದಿಲ್ಲ. ಹಂಗ ನೀವೆಲ್ಲಾ ಮನಿಗೆ ಬಂದವ್ರು ತಿಳಿಸಿ ಹೇಳಿ, ನೀವ ಅವ್ರಿಗೆ ತಲೆ ಮೇಲೆ ಕೈ ಇಟ್ಟದ ಇಷ್ಟು ಲಿಂಗ ಕೊಟ್ಟು ಬಸವ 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 ಅಂತ ಮಂತ್ರ ಹೇಳ್ಬಿಡ್ರಿ. ಹಿಂಗ ಮಾಡಿದ್ರ ನಮ್ದವ್ರನ್ನ ಬೀಳ್ತೈತಿ. ಮತ್ತೆ ನೀವು ನಮ್ ಕೈ ಬಿಟ್ರಿ ಅಂದ್ರ ನಾ ವಿಚಾರ ಮಾಡಕ್ ಮಾಡ್ತೀನಿ, ಇವರು ದೊಡ್ಡ ಸಾಹುಕಾರದಾರ, ಇವ್ರ ಕಡೆ ಒಂದ್ 10,000 ರೂಪಾಯಿ ಬರ್ಬೇಕು ನನ್ನ ಕಾಣಿಕೆ. ಸುಮ್ಕೆ ಹೆಂಗ್ ಬರ್ತಾರ ಹೇಳಿದ್ರಲ್ಲ, ಡಾಕ್ಟರ್ ಬೈನ ಒಂದ್ ಜನ ಅಂಜಿಸಿದ್ರ ಕೊಡ್ತಾರ, ನೀವು ಅಂಜಿಸ್ಲಿಕ್ಕೆ ಕೊಡುದಿಲ್ಲ. ಅದಕ್ಕ ಹಿಂಗ ನಮ್ ಕಡೆ ತಪ್ಪಾಗ್ತಿರ್ತಾವ. ಅದಕ್ಕೆ ನೀವೇನ್ ಮಾಡ್ರಿ, ನೀವೇ ಈ ಧರ್ಮದ ಜವಾಬ್ದಾರಿಯನ್ನು ತೋಡ್ರಿ. ಹಿಂಗ ಸಮಾಜ ಶುದ್ಧೀಕರಣ ಮಾಡ್ರಿ. ಅಂದ್ರ ವೈಯಕ್ತಿಕ ಶುದ್ಧೀಕರಣ, ಮನೆಯ ಶುದ್ಧೀಕರಣ, ಸಮಾಜದ ಶುದ್ಧೀಕರಣ. ಹಿಂಗ ಶುದ್ಧೀಕರಣ ಆಯ್ತಂದ್ರ ಜಗತ್ತೆಲ್ಲ ನಮ್ಮನ್ನು ನೋಡಾಕ್ ಬರ್ತೈತಿ. ಜಗತ್ತೆಲ್ಲ ಇಲ್ಲಿ ವಿಜಯಪುರ ಜಿಲ್ಲೆಗೆ ಬರಾಕ್ತೈತಿ. ಇಲ್ಲಿ ಬಂದಾಗ ನೋಡ್ತಾರ, what is this? This is Hanuman temple, this is Ganapati temple, this is Chowdamma temple. What is Chowdamma ಅಂದ್ರೆ ಏನ್ ಹೇಳೋರು?
What is ಏನ್ ಲಕ್ಕವ್ವ ಅಂದ್ರೆ ಏನ್ ಹೇಳೋರು? ಹುಚ್ಚರಾಗ್ತೀರಿ. ನಾಳೆ ನಿಮ್ಮ ಮಕ್ಕಳನ್ನೆಲ್ಲ ಅಲ್ಲೆಲ್ಲ ಹೊಕ್ಕರ್, ದೊಡ್ಡ ದೊಡ್ಡ ಆಫೀಸರ್ ಹಾಕಿ ಹೊಕ್ಕರಲ್ಲಿ. ಆ ದೇಶದಾಗ ಹೋದಾಗ ಅವು ಇಲ್ಲೇ ನಿಮ್ಮ ಮನೆಯಾಗತ್ತೆ ಹಿಂಗೆ ಹಿಂಗೆ ಚರಿ ಕಾಯಿ ಇಟ್ಕೊಂಡ್ ಕೂತಿದ್ದು, ಮತ್ತೊಬ್ರು ಅವ್ರು ಯಾರೋ ಫ್ರೆಂಡ್ ಬಂದು what is this ಅಂದ್ರ ಅದು ಗಾಡ್ ಅಂತ ಹೇಳ್ಬೇಕು. ಅದಕ್ಕೆ ಎಂತ ಮೌಢ್ಯ, ಎಂತ ಜಗತ್ನ್ಯಾಗ ಜಗದ್ಗುರು ಅನಿಸ್ಕೊಂಡು ದೇಶದಿಂದ ಬಂದಿನ ಅಂತ ಹೇಳ್ತೀರಿ ಹುಚ್ಚುಗಳೇ, ಇದು ದೇವ್ರ ಅಂತ ಕೇಳಿದ್ರೆ ಏನ್ ಹೇಳೋರು? ಅದಕ್ಕೆ ನಮ್ಮ ಮಕ್ಕಳು ಹಂಗ ಆಗ್ಬಾರ್ದು ಅಂದ್ರ ನಾವು ಸಿದ್ಧ ಆಗ್ಬೇಕು. ಈ ದಿಕ್ಕಿನೊಳಗ ನಾವು ನೀವು ಎಲ್ಲರೂ ಪ್ರಯತ್ನ ಮಾಡೋಣ ಬಹಳ ಚೆನ್ನಾಗಿ. ಮತ್ತೆ ಇಲ್ಲಿ ಈಗ ಇನ್ನು ಮುಂದಿನ ಯಾರೇ ಕಾರ್ಯಕ್ರಮ ಇರಲಿ, ಏನ್ ನಾವು ಹುಟ್ಟಿನಿಂದ ನಮ್ಮ ಅಂತ್ಯೇಷ್ಟಿವರೆಗೆ 16 ಸಂಸ್ಕಾರಗಳು ಬರ್ತಾವ ನಮ್ಗೆ. ಆ 16 ಸಂಸ್ಕಾರಗಳು ಯಾವುದೂ ಕನಿಷ್ಠ ಅಲ್ಲ. ಯಾರ ಮನ್ಯಾಗರೆ ಹಡದಾರಂದ್ರ ಅದು ಭಾರಿ ಶ್ರೇಷ್ಠ ಅಲ್ಲ, ಯಾರ ಮನ್ಯಾಗರೆ ಲಿಂಗೈಕ್ಯ ಆಗ್ಯಾರ ಅಂದ್ರ ಅದು ಕನಿಷ್ಠ ಅಲ್ಲ. ಎಲ್ಲನೂ ಸರಿ ಸಾಮಾನ್ಯ. ಹಿಂಗ್ ಕೆಲವರು ಹೊಸಬರು ಬರಬೇಕು, ಹಳಬರು ಹೋಗ್ಬೇಕು, ಹೌದಲ್ಲ? ಅದಕ್ಕ ಆ 16 ಸಂಸ್ಕಾರದಾಗ ಏನ್ ಮಾಡ್ರಿ ಅಂದ್ರ ಇಷ್ಟಲಿಂಗ ದೀಕ್ಷೆ ಇಟ್ಕೋಬೇಕು. ಇಷ್ಟಲಿಂಗ ದೀಕ್ಷೆ ಇಟ್ಕೋಬೇಕು ಅಂದ್ರ ತೀರ್ಕೊಂಡಾರಂದ್ರ ಗಾಡಿ ಕುಂದಿರ್ಸಿ ಅವಾಗ ದೀಕ್ಷೆ ಮಾಡೋದಲ್ಲ, ಅವತ್ತೇನ್ ಕ್ರಿಯೆ ಮಾಡೋದೈತಿ ಮುಗಿಸ್ರಿ ಅದನ್ನ. ಮುಗಿಸಿ ಅವ್ರ ಏನ್ ದೈವದ ಅಥವಾ ಗಣಾರಾಧನೆ ಅಂತ ಮಾಡ್ತಿಲ್ಲ, ಅವತ್ತಿನ ದಿವಸ ದೀಕ್ಷೆ ಇಟ್ಕೋಬೇಕು. ದೀಕ್ಷೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ, ವಚನ, ಇಂಥ ವಚನಗಳನ್ನ ನಾವು ಹಾಡಿಸೋದು, ವಚನ ನೃತ್ಯ ಎಷ್ಟು ಚಲೋ ಮಾಡ್ತದ ನಮ್ಮ ಅವಿ, ವಚನ ನೃತ್ಯ ಮಾಡಿಸ್ರಿ, ಈ ವಚನಗಳನ್ನ ಪರಿಚಯ ಮಾಡಿಸ್ರಿ. ಅಪ್ಪ ಅವ್ರು ಹೇಳಿದ್ರಲ್ಲ, ಇಷ್ಟು ಮಂದಿ ಅದ್ರಿ, ಇಷ್ಟು ಮಂದಿ ಒಳಗೆ ಒಬ್ರು ತಿಳ್ಕೊಂಡ್ರೆ ಸಾಕು. ಇಟ್ಟು ಎಲ್ಲಾರ ಸಲುವಾಗಿ ಮಾಡಿನ ಈ ಕಾರ್ಯಕ್ರಮ ಇದನ್ನ ಆಲೆಗಾವರು ಇದ್ರ ಒಬ್ರು ತಿಳ್ಕೊಂಡು ಈ ಬಸವ ಮಾರ್ಗಕ್ಕೆ ಬಂದ್ರೆ ಸಾಕು, ಆಲೆಗಾವರ ಜೀವನ ಈ ಮಾಡಿದ ಶ್ರಮ ಸಾರ್ಥಕ ಆಗ್ತೈತಿ. ಅದಕ್ಕ ಆ ಒಬ್ರು ಯಾರಾಗುದು ನೀವು ವಿಚಾರ ಮಾಡ್ಕೊರಿ, ನಾನೇ ಆಗ್ಬೇಕು ಅನ್ನೋಂಥ ಪ್ರಯತ್ನ ಎಲ್ಲಾರು ಅಂತ ಇರ್ಲಿ. ಅದಕ್ಕ ಇಷ್ಟಲಿಂಗವನ್ನ ನಾವು ಬಿಡಬಾರ್ದು. ಇಷ್ಟಲಿಂಗ ಅಂದ್ರ ಬಸವಣ್ಣನವರು ಎರಡು ಉದ್ದೇಶಕ್ಕಾಗಿ ಕೊಟ್ಟಾರ. ಒಂದು, ಹುಟ್ಟುವಾಗ ಮನುಷ್ಯ ಬೆಳಿ ಬೆಳೀತಾ ಏನಾಕಿರ್ತಾನ, ರಾಕ್ಷಸ ಆಕಿರ್ತಾನ. ಅದಕ್ಕ ಹುಟ್ಟುವಾಗ ಮನುಷ್ಯನಾಗಿ ಅವನು ಕೊನೆಗೆ ಹೋಗುವಾಗ ದೇವರಾಗಿ ಹೋಗಬೇಕು. ಮನುಷ್ಯನು ಮನುಷ್ಯನಾಗೇ ಸಾಯಬಾರದು, ದೇವರಾಗಬೇಕು ಅನ್ನೋ ಸಲ ಲಿಂಗ ಕೊಟ್ಟಾರ. ಒಂದು ಆಧ್ಯಾತ್ಮಿಕ ಸಾಧನೆ ಮಾಡಕ ಒಂದು. ಎರಡನೇ ಉದ್ದೇಶ ಅಂದ್ರ ಸಮಾನತೆಯನ್ನು ಸಾರಾಕ. ಇವ್ರೇನು ನಾವೇನು ಶಿವಶಿಂಪಿಯಾರದಲ್ಲ, ನಾವ್ ಹೆಚ್ಚಿನವರು, ಇವ್ರೇನು ಬಡಜಿಗಾರಲ್ಲ, ಇವ್ರು ಕಮ್ಮಿ, ಇವ್ರು ರೆಡ್ಡಿಯಾರದಲ್ಲ, ಇವ್ರು ಜಾಸ್ತಿ, ಇಂಥ ಯಾವುದೂ ಇಲ್ಲ. ಎಲ್ಲಾರು ಏನ್ ಪೂಜೆ ಮಾಡ್ಕೋತೇವೆ ನಾವು? ಎಲ್ಲಾರು ಲಿಂಗ ಪೂಜೆನೇ ಮಾಡ್ಕೋತೇವೆ. ನಾವು ಶಿವಶಿಂಪಿಯಾರ ಅದೇವ ಅಂದ್ರೆ ನಮ್ ಲಿಂಗ ಏನ್ ಕೆಂಪ್ ಐತೆನ, ಇವ್ರೇನ್ ಕರ್ರ ಐತೆನ, ಏನ್ ಎಲ್ಲಾರು ಅದೇ ಲಿಂಗ ಅದ. ಗುಂಡು ಲಿಂಗನೇ ಕಪ್ಪು ಲಿಂಗನೇ ಐತಿ, ಅದು ಬಸವಣ್ಣವ್ರು ಕೊಟ್ಟ ಲಿಂಗನೇ ಐತಿ. ಅದಕ್ಕೆ ಈ ಸಮಾಜದಲ್ಲಿ ಸಮಾನತೆಯನ್ನು ತರುವ ಸಲಾಗಿ ಬಸವಣ್ಣವ್ರು ಲಿಂಗ ಕೊಟ್ರು. ಒಂದ್ಸತಿ ಅದೇ ಬಂತಾಗ ದೀಕ್ಷೆ ಒಳಗೆ ಹೇಳಿ ಬಸವಣ್ಣವ್ರಿಗೆ ಒಂದಿಷ್ಟು ಕೇಳಿದ್ರು, ಭಕ್ತರು ಯಾರು ಇದ್ರಾಗ, ಭಕ್ತರು ಯಾರು, ಭಕ್ತರು ಯಾರು ಅಂದ್ರೆ ಭಕ್ತರು ಅಂದ್ರೆ ಭಾರಿ ಇದಿತ್ತು. ಅವಾಗ ಎಲ್ಲಾರು ಹೇಳಿದ್ರು, ಇವ್ರು ಹೇಳಿದ್ರು, ಇವ್ರು ಭಕ್ತರು ಅದಾರ, ಅವ್ರು ಹೇಳಿದ್ರು ಇವ್ರು ಭಕ್ತ, ಏ ನಾ ಏನ್ ಕಮ್ಮಿ ಇಲ್ಲ, ನಾನೇ ದೊಡ್ಡ ಭಕ್ತ ಅಂತ ಕೆಲವೊಬ್ರು ಹೇಳಿದ್ರು. ಎಲ್ಲ ಹೇಳಿದ್ರು ಬಸವಣ್ಣವ್ರ ಪಾಳೆ ಭಕ್ತ. ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿದ್ದವ್ರು ಎಲ್ಲಾರು ಯಾರು, ನೀವು ಯಾರು ಭಕ್ತರಲ್ಲ ಅಂದ್ಬಿಟ್ರು. ಎಲ್ಲರಿಗೂ ನೀರಾಗ ಇಳಂಗಾಯ್ತು. ಏನಪ್ಪಾ ಬಸವಣ್ಣವ್ರಿಗೆ ಅಹಂಕಾರ ಬಂತು ಏನಾಯ್ತು, ಹಿಂಗ್ಯಾಕೆ ಹೇಳಾಕ್ತಾರ? ಅದಕ್ಕ ನೀವು ಯಾರೂ ಭಕ್ತರಲ್ಲ, ಅಂಗದ ಮೇಲೆ ಲಿಂಗವುಳ್ಳವರೆಲ್ಲರೂ ಕೂಡಲ ಸಂಗಮ ದೇವರು, ನಾನೊಬ್ಬನೇ ಭಕ್ತ ನೋಡ.
ಬಸವಣ್ಣನವ್ರು ಒಬ್ಬನೇ ಭಕ್ತರನು ಅಂದ್ರ ಮರ ಇದ ಮಾತು ತಗೊಂಡು ಇವ್ರು ಕೂತಾರ ಗೊತ್ತನ್ರಿ, ಈ ಗುರುವರ್ಗ ಭಕ್ತ ವರ್ಗ ಅಂತ ಅದಕ್ಕೆ ಇನ್ನ ಅದ್ರ ಮುಂದೆ ಏನ್ ಹೇಳಿದ ಮಾತದು ಜಾಸ್ತಿ ಆಕೈತಿ. ಅದಕ್ಕೆ ಇಲ್ಲೆಲ್ಲಾರು ತಾವೆಲ್ಲಾರು ಏನಿದಿಲ್ಲ ಶಿವಸ್ವರೂಪಿಗಳಿದಿರಿ. ದೇವ್ರ ಹೆಂಗದ ನಿರಾಕಾರ ಜಗದ್ಭರಿತವಾದ ಚೇತನ, ಆದ ಚೇತನ ನಿಮ್ಮ ಒಳಗ ಐತಿ. ದೇವ್ರ ಹೊರಗದನತ್ತೇಳಿ ಎಲ್ಲಿ ಹುಡುಕ್ಯಾಡಬಾರ್ದು. ದೇವ್ರ ಹೊರಗದನ ಹುಡುಕ್ಯಾಡ್ಕೊತ ಹೊಂಟ್ರಿ ನಮ್ಮ ಊಟಕ್ಕೆ ದಾರಿ ಹಾಕ. ದೇವ್ರ ನಮ್ಮ ನೋಡ್ರೆ ಸದ್ ದೇವ್ರ ಅಲ್ಲಿ ನಿಮ್ ಗುಡ್ಡದಾಗ ಅದನ್ನ ತಿಳ್ಕೊರಿ. ಅಲ್ಲಿ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕ್ರಿ ನಾವು? ಕಾರ್ನಾಗ ಹೋಗ್ಬೇಕು, ಮೋಟರ್ ಸೈಕಲ್ ಹೋಗ್ಬೇಕು, ನಿಮ್ಮ ಇಂಡಿಯಾ ರೈಲ್ವೆ ಹೋಗ್ಬೇಕು, ಏನೋ ಒಂದ್ ಮಾಡ್ಬೇಕಿಲ್ರಿ. ಆದ್ರೆ ದೇವ್ರ ಎಲ್ಲಿ ಅದಾನ? ದೇವ್ರ ಎಲ್ಲಿ ಅದನ್ರಿ? ಇವ ನಮ್ಮ ಒಳಗದನ. ಒಳಗದನ ಮತ್ತೆ ದೇವ್ರಿಗೆ ಹೋಗಿ ಭೇಟಿ ಆಗ್ಬೇಕಲ್ಲ. ದೇವ್ರಿಗೆ ಹೋಗಿ ಭೇಟಿ ಆಗೋದು ಹೆಂಗಪ್ಪ? ಯಾವ ವಾಹನವನ್ನು ಹತ್ತಿ ಹೋಗ್ಬೇಕಪ್ಪ ಅಂದ್ರ ಮನಸ್ಸು ಎಂಬ ವಾಹನವನ್ನು ಹತ್ತಿ ಹೋಗ್ಬೇಕು. ಹೊರಗ ಬಹಳಷ್ಟು ವಾಹನಗಳು ನಮ್ಮ ಕಾಲರಿದಾವ, ಏನಿದಾವ, ಒಳಗಿನ ದೇವ್ರನ್ನ ಭೇಟಿ ಆಗಿ ಹೋಗ್ಬೇಕಾದ್ರೆ ಮನಸ್ಸಿನ ಎಂಬ ವಾಹನವನ್ನು ಹತ್ತಿ ಹೋಗ್ಬೇಕು. ಮನಸ್ಸಿನ ಒಂದು ವಾಹನವನ್ನು ಹತ್ತಿ ಹೋದಾಗ ಪರಮಾತ್ಮನ ಸಾಕ್ಷಾತ್ಕಾರ ಆಕೈತಿ. ಆ ವಾಹನವನ್ನು ಹತ್ತಿ ಹೋಗಿ ಆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೋತೇನೆ ಬಸವಣ್ಣವರು ಲಿಂಗ ಕೊಟ್ಟಾರ. ಅದಕ್ಕೆ ಇಷ್ಟಲಿಂಗವನ್ನು ದೀಕ್ಷೆ ಮಾಡ್ಕೋಬೇಕು. ಯಾರ ಕಡೆ ದೀಕ್ಷೆ ಮಾಡ್ಕೋಬೇಕು? ಯಾರ ಕಡೆ ಲಿಂಗ ತಿಳಿದೈತಿ ಅವ್ರ ಕಡೆ ದೀಕ್ಷೆ ಮಾಡ್ಕೋಬೇಕು. ಕಾವಿಯವ್ರಿಗೂ ಬಿಳಿಯವ್ರಿಗೂ ಬೇರೆ ಏನು ಸಂಬಂಧ ಇಲ್ಲ. ಮತ್ತೆ ನಮ್ಮ ಧರ್ಮ ಗುರುಗಳು ಯಾರಪ್ಪ ಅಂದ್ರ ಬಸವಣ್ಣನವರು. ಈ ಬಸವಣ್ಣನವರ ಧರ್ಮಗಳು ಅನ್ನೋಲ್ಲಿ ಒಂದು ಸೂರು ಎಲ್ಲಿ ಕಾಂಪ್ರಮೈಸ್ ಇರಬಾರದು. ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ. ಮತ್ತೆ ಬಸವ ಸಮಿತಿ ಇಂಡಿಯವರು ಬಹಳ ಚಲೋ ಚಲೋ ಕೆಲಸ ಮಾಡ್ಯಾರ. ಇಲ್ಲಿ ಮುಂದಿನ ದಿನಮಾನದಾಗೂ ಬಹಳಷ್ಟೆಲ್ಲ ಕೆಲಸ ಮಾಡ್ಕತ್ಯಾರ. ಅದಕ್ಕ ಆ ಬಸವ ಸಮಿತಿ ಒಳಗೆ ಇರೋರ್ನು ಶುದ್ಧೀಕರಣ ಮಾಡೋದು ಅವಶ್ಯ ಐತ್ರಿ ಅಪ್ಪ ಅವ್ರೆ. ಅದಕ್ಕೆ ಏನ್ ಬಸವ ಸಮಿತಿ ಒಳಗ ಅದಾರಲ್ಲ, ಮತ್ತೆ ಹೇಳೋಣ ಯಾರಿಗೆ ನೋವಾಗಬಾರ್ದು. ಅದಕ್ಕ ಎಲ್ಲಾರ ಮನೆಗೂ ಒಂದ್ಸರ್ತಿ ನಾ ಬಂದ್ ಹೋಗ್ಬೇಕನ್ಸತೈತಿ. ಎಲ್ಲಾರ ಮನೆ ಹೋಗುದು, ಎಲ್ಲಾರ ಮನೆಯೂ ಶುದ್ಧ ಆಗ್ಬೇಕು. ನೀವು ಶುದ್ಧ ಅಲ್ಲಾರ ಮಂದಿಗೆ ಹೆಂಗ್ ಹೇಳೋರು? ನನ್ನ ಕೈಗೆ ಮಸಿ ಹಚ್ಕೊಂಡು, ಏ ಅಪ್ಪು ನಿನ್ ಮೋತಿಗೆ ಐತೈತಿ ಅಂತ ಹೆಂಗ್ ನಾವು ಒರ್ಸಕ್ ಹೋಗ್ಲಿ? ನನ್ನ ಕೈಗೆ ಮಸಿ ಐತಿ ಅಂತ ಮೊದಲು. ಅದಕ್ಕೆ ಇವ್ರ ಕೈ ಮೊದಲು ಸ್ವಚ್ಛ ಮಾಡ್ಬೇಕು. ಅಂದ್ರೆ ಎಲ್ಲಾರ ಮನೆಗೆ ಹೋಗಿ ಅವ್ರ ವಚನ ಓದ್ತಾರಿಲ್ಲೋ, ಲಿಂಗ ಕಟ್ಕೊಂಡಾರಿಲ್ಲೋ. ಇಲ್ಲಿ ಯಾರೋ ಅವ್ರು ಬಹಳ ದೊಡ್ಡ ವ್ಯಕ್ತಿಗಳು. ಅವ್ರು ಎಷ್ಟಂದ್ರೆ 10,000 ಮಂದಿಗಿಂತ ಹೆಚ್ಚಿಗೆ ಲಿಂಗ ಕಟ್ಟ್ಯಾರ. ಅವ್ರ ಬಸವ ಕಲ್ಯಾಣ ಕೊಂಡ್ರೆ ಒಂದು 100 100 ಗಟ್ಟಲೆ ಕ್ರೋಜರ್ ಹಾಕು. ಮೊನ್ನೆ ಯಾವ್ದೋ ಒಂದು ಕಾರಣಕ್ಕ ಅವ್ರ ಊರ್ ಮೇಲೆ ಆಗಿ ಹೋಗೋದು ಗೊತ್ತು. ಅವ್ರ ಹೆಸರು ಹೇಳೋದು ಬೇಡ, ಹೇಳಿದ್ರೆ ಅಪಮಾನ ಆಕೈತಿ. ಹೋದಾಗ ಅವ್ರ ಮನೆ ಒಳಗ ವಸ್ತಿ ಮಾಡ್ಬೇಕ. ವಸ್ತಿ ಮಾಡಿದಾಗ ಮುಂಜಾನೆ ಎದ್ದು ಅಪ್ಪರೇ ಪೂಜೆ ಮನಿ ನೋಡ್ಕೊಂಡು ಹೋಗ್ತಿರ್ತಿ. ಹೆಂಗ್ ಮನೆ ಹೊಕ್ಕೇವು, ಜಗಲಿ ಮ್ಯಾಗ ತುಂಬಿ ಬಿಟ್ಟ ಎಲ್ಲ ಮ್ಯೂಸಿಯಂ. ಅಪ್ಪರೇ ಏನ್ಯ ಇದು ನಂದ ಅಲ್ರಿ ಅಂದ್ರು. ಇದು ಯಾವ್ದ್ರ ಇದು ಮನೆಯವ್ರ ಯಾರ್ದು ಅಂದೆ. ಮನಿ ನಂದೇ ರೀ, ಯಾರು ನಮ್ಮ ಸೊಸಿ ಮಗ ಕೇಳುದಿಲ್ರಿ ಅಂದ್ರು. ಅವ್ರಿಬ್ಬರನ್ನ ಕರೆಸಿ ತಿಳಿಸಿ ಹೇಳಿದ್ಯಾ ಅಂದ್ರ ತಮ್ಮ ಮನೆಯ ಮಕ್ಕಳಿಗೆ ತಿಳಿಸಿ ಹೇಳಕ್ ಆಗೋಲ್ರಿ, ಜಗತ್ತಿಗೆಲ್ಲ ಹೇಳ್ತಾರೆ. ಅದಕ್ಕ ಹಂಗಾಗಬಾರ್ದು. ಏನ್ ಬಸವ ಸಮಿತಿ ಅವರದ್ರಲ್ಲ, ಅಫ್ಜಲ್ಪುರದವ್ರು ಆಯ್ತು. ಅಫ್ಜಲ್ಪುರದವ್ರು ಅಂತೂ ಭಾಳ ಗಟ್ಟಿದಾರ ಅನ್ಸಾತೈತಿ ನನಗೆ. ಅವ್ರ ಮಾತ ಕೃತಿ ವಿಚಾರಗಳನ್ನು ಕೇಳಿದಾಗೈತಿ. ನಮ್ಮ ಇಂಡಿ ಬಸವ ಸಮಿತಿನೂ ಸ್ವಲ್ಪ ಏನೋ ಐತಿ, ಅದು ಶುದ್ಧಿ ಆಗ್ಬೇಕು. ಇಲ್ಲಿ ಎಲ್ಲಾರು ಇದ್ದವ್ರು ಎಲ್ಲರೂ ಶುದ್ಧಿ ಆಗ್ಬೇಕು. ಈ ಬಸವ ಸಮಿತಿಗಳು ಎಲ್ಲ ಶುದ್ಧೀಕರಣ ಆಗ್ಬೇಕು. ಮತ್ತ ಇಲ್ಲಿ ಇವತ್ತ ಶಾಲು ಹೊದಿಸುವ ಕಾರ್ಯಕ್ರಮ. ಶಾಲು ಹೊದಿಸುವ ಕಾರ್ಯಕ್ರಮ ಅಂದ್ರ ಈ ತಾಯಿಗೆ ಮತ್ತು ತವ್ರ ಮನೆಗೆ, ಆ ಹೆಣ್ಣು ಮಗಳಿಗೆ ತವ್ರ ಮನೆಗೆ ಎಲ್ಲಿ ತನಕ ಸಂಬಂಧ ಇರ್ತೈತಿಪ್ಪ ಅಂತಂದ್ರ, ಈಗ ಹೊಸ ಲಗ್ನ ಆಗಿ ಹೋಗೋಣ ಹಂಗ ನಾಲ್ಕೈದು ದಿವ್ಸಕ್ಕ ಕರ್ಕೊಂಡ್ ಬಂದ್ಬಿಡ್ತಾರೆ ಯಾವ ನಿಮಗ. ಅಂದ್ರೆ ಆ ಗಂಡ ಹೋಗ್ಬಾರ ಹೋಗ್ಬಾರ್ದಿರ್ತಾನ, ಇವ್ರು ಹೊಟ್ಟೆ ಬಿಡಂಗಿಲ್ಲ. ಹಂಗಂಗ ಭಾಳ ದಿವಸದ ಉಡಕ್ಕಿ ಹೊಳ್ಳಿ ಹೊಳ್ಳಿ ಉಡಕ್ಕಿ ಹೊಳ್ಳಿ ಹಾಕ್ಬೇಕು ಮಾಡಬೇಕು ಏನೋ ಅನ್ನೋದು ಗಪ್ಪನೆ ನಾಲ್ಕೈದು ದಿವಸಕ್ಕೆ ಕರ್ಕೊಂಡ್ ಬರ್ತಾರೆ. ಮತ್ತೆ ಒಂದು 2-3 ದಿವಸ ಬಿಟ್ಟು ಮತ್ತೆ ಹೊಳ್ಳಿ ಕಳಿಸ್ತಾರೆ. ಹೊಳ್ಳಿ ಕಳ್ಸ ಒಂದು 15 ದಿವಸ ಬಿಟ್ಟು ಮತ್ತೊಂದು ಕರ್ಕೊಂಡ್ ಬರ್ತಾರೆ. ಏ ಹೋಗು, ನಾವು ಕಸದ್ ನಾವು ಕಸದ್ ಹತ್ತಿರ್ತಾರೆ ಇವರು, ಅವ್ರು ಬಿಡ್ಲಕ್ ಕರ್ಕೊಂಡು ಹೋಗ್ತಾರೆ. ಮುಂದೆ ಅಲ್ಲಿ ಒಂದ್ 2-3 ತಿಂಗಳು ಬಿಟ್ಟು ಒಂದು ಕರ್ಕೊಂಡ್ ಬರ್ತಾರೆ. ಅಲ್ಲಿ ಹಗರ್ ವರ್ಷಕ್ಕೊಮ್ಮೆ ಕರೆಯಕ್ ಚಾಲೂ ಮಾಡ್ತಾರೆ. ನಿಮ್ಮ ಊರನ್ ಜಾತ್ರಿ ಅಂತ ಇಂತ ಹಿಂಗ ಹಾಕೋತ್ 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 ನಿಮ್ಗೆ ಏನ್ ಆಕಿರ್ತದ, ತವ್ರ ಮನೆಯಿಂದ ಸಂಬಂಧಗಳು ದೂರ ಆಕಿರ್ತಾವ. ಹಿಂಗಾಗಿ ನೀವು ಒಂದು ಒಂದು ಹೊಟ್ಲೆ ಆಗಿ ಒಂದು ಹಡಿತೀರ, 1 2 ಹಣೆ 1 2ಕ್ಕೆ ಮನೆತನ ಮಾಡ್ತಾರ ತವ್ರ ಮನೆ. ಅದು ಮುಗಿಯೋಣ ಮೂರನೇದಕ್ಕಂದ್ರೆ ಅವರು ಕರ್ಕೊಂಡು ಹೋಗುದಿಲ್ಲ. ಹಿಂಗಾಗಿ ತವ್ರ ಮನೆ ಸಂಬಂಧ ದೂರ ಆಗಿರ್ತದ. ಮಕ್ಕಳು ದೊಡ್ಡ ಹೋಗ್ತಾವ. ಮಕ್ಕಳು 15 12 14 ವರ್ಷದಾಗಣೆ ಅದು ಕಳ್ಳ ಜಗತ್ತಿರ್ತದ, ತಾಯಿ ಕಳ್ಳ. ನನ್ನ ತವ್ರ ಮನೆಯವ್ರು ನಮ್ಮ ಅಣ್ಣ ಬರೋಲ್ಲ, ನಮ್ಮ ಅವ್ವ ಬರೋಲ್ಲ, ನಮ್ಮ ಅಪ್ಪ ಬರೋಲ್ಲ, ಹೆಂಗ ಹೆಂಗ ಅಣ್ಣ ಅದು ಅದು ಎಲ್ಲಾರಿಗೆ ಖಬರಿದ್ದು. ನಮ್ಮ ಹಿರಿಯರು ಏನ್ ಮಾಡಿದ್ರಪ್ಪ ಅಂದ್ರ 15 16 ವರ್ಷ ಆದ್ರು ಯವ್ವ ನಾವ್ ನಿನ್ ಬಿಟ್ಟಿಲ್ಲ, ನಾವ್ ನಿನ್ ಜೊತೆಗೆ ಇದೇವು. ಮತ್ತೊಂದು ಸಲ ಮತ್ ಅರಿವಿ ಅಂತ ತಗೊಂಬಂದ್ ನೀವು ಮಕ್ಕಳದಾನ ನಿನ್ನ ಮಕ್ಕಳದಾನ ನನ್ನ ಹಳೆ ನನ್ನ ಸೊಸಿಗಳು ಇವು ಯಾರಪ್ಪ ಅಂದ್ರ ನಮ್ಮೂ ಅದಾವ, ಯವ್ವ ನೀ ಚಿಂತೆ ಮಾಡಬೇಡ. ಮತ್ತೆ ಆ ಒಂದು ಸಂಪ್ರದಾಯ ಬಂದಿದ್ದೆ ಇದು ಶಾಲು ಹೊದಿಸುವ ಕಾರ್ಯಕ್ರಮ. ಅಂದ್ರ ಈ ತವ್ರ ಮನೆಗೂ ಈ ತಾಯಿಯ ಇದಕ್ಕ ಆ ಅವಿನಾಭಾವ ಸಂಬಂಧ. ಎಷ್ಟು ಚಲೋ ತಂದಾರ ಅವ್ರ ಡ್ರೆಸ್ಗಳು ಮನಗಂಡ. ಇವ್ರೇನ್ ನೋಡಿದ್ರಿ ಸದ್ಯ ಏನ್ ದೊಡ್ಡ ಡಾಕ್ಟರ್ಗಳು ಇಂಜಿನಿಯರ್ಗಳು ಕೂತಂಗ ಈಗ ಇವರೆಲ್ಲ. ಮತ್ತೆ ಇಂಜಿನಿಯರ್ಗಳು ಡಾಕ್ಟರ್ಗಳೇ ಹಾಕಾರ ಇವ್. ಯಾಕಂದ್ರ ಇನ್ನು ಮುಂದ ಜೂನ್ 30ನೇ ತಾರೀಕಿಗೆ ಲಿಂಗಾನಂದ ಅಪ್ಪಾಜಿಯವರ ಸ್ಮರಣೋತ್ಸವ ಐತಿ. 2ನೇ ತಾರೀಕಿಗೆ ಫಗು ಹಳಕಟ್ಟಿ ತಂದೆಗಳ ಜನ್ಮ ದಿನೋತ್ಸವ ಐತಿ. ಆ ಇಬ್ರು ಮಹಾನ್ ವ್ಯಕ್ತಿಗಳು ಇವರಿಬ್ಬರು ಆಗಲಿ ಅಂತೇಳಿ ನಾವು ಆಶೀರ್ವಾದ ಮಾಡ್ತೀವಿ. ಅಂತ ಮಹಾಚೇತನ್ಯ ಇವರಿಬ್ಬರು ಆಗ್ತಾರ. ಅದಕ್ಕ ಬಹಳ ಚೆನ್ನಾಗಿ ಮನಿ ಕಟ್ಟಿರಿ. ಮನಿ ಕಟ್ಟುದಂದ್ರ ಸಾಮಾನ್ಯ ಅಲ್ಲ. ಆ ತಾಯಿ ಹೇಳ್ತು, 15 ವರ್ಷ ಆಯ್ತ್ರಿ ಅಪ್ಪ ಈ ಮನ ಊರಿಗೆ ಬಂದು ಇಂಡಿ ಬಂದು ಬಹಳ ಸಣ್ಣ ಪ್ರಮಾಣದಾಗ ಎಲ್ಲ ಇದು ದುಡ್ಕೋತ್ ಮಾಡ್ಕೋತ್ ಬಂದೆವು. ಆ ನಮ್ಮ ಪ್ರಭಾವತಿ ಅವ್ವ ಅಂತ ನಮ್ಮ ಅಣ್ಣಗಳು ನನ್ಗೆ ಇಷ್ಟು ಸಹಕಾರ ಮಾಡ್ಯಾರ. ಅವ್ರ ಸಹಕಾರ ಅವ್ರ ಮಾರ್ಗದರ್ಶನ ನನ್ನ ಮಕ್ಕಳು ನೋಡಿದಾರ. ನಡೆದು ನಡೆದು ನೀರಿನ ಫ್ಯಾಕ್ಟ್ರಿ ಹಾಕಿದವ್ರು ಮೊದಲು ನೀರಿನ ಬಿಸ್ಲೆರಿ ಹಾಕಿದವ್ರು ನಾವು ಇಲ್ಲಿ ಊರಿಗೆ ಹಾಕಿ ಮಾಡಿ ದುಡಿದು ದುಡಿದು ರೂಪಾಯಿ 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 ಗೋಳೆ ಮಾಡಿ ಇಟ್ಟು ಚಂದ ಎಲ್ಲ ಮಾಡ್ಯವು. ಅದಕ್ಕ ಅವರು ಆ ನರೋಣ ಅವ್ರ ಬೀಗರ್ನ ಭಾಳ ನೆನ್ಸಿದ್ರು. ಬೀಗರ್ ನೆನ್ಸಾವ್ರೇ ಇಲ್ಲಾರ್ದಂಗಾಗ್ಯಾರ. ಅಂದ್ರೆ ಪ್ರಾಮಾಣಿಕವಾಗಿ ಆ ಬೀಗರ್ನ ಎಷ್ಟು ಚೆನ್ನಾಗಿ ನೆನ್ಸಿದ್ರು ಆ ತಾಯಿ, ಬಹಳ ಸಂತೋಷ ಆಯ್ತು. ಅಂತ ಅಣ್ತಂಬರು ಸಿಗ್ಬೇಕಾದ್ರೂ ಬಹಳ ಜನ್ಮದ ಪುಣ್ಯ ಮಾಡಿರ್ಬೇಕು ತಾಯಿ. ಅಂತ ಅಣ್ತಂಬರು ತಾವೆಲ್ಲರೂ ಆಗ್ಬೇಕು. ತಮ್ಮ ಮನ್ಯಾನ ಅಕ್ಕ ತಂಗಿ ಏನದ್ರಲ್ಲ, ಅವ್ರ ಏನ್ ಕಷ್ಟ ಐತಿ, ಏನ್ ತೊಂದ್ರೆ ಒಳಗೈತಿ, ಆದಷ್ಟು ಹೋಗಿ ಅವ್ರಿಗೆ ಸಹಾಯ ಸಹಕಾರ ಮಾಡ್ರಿ. ಅದಕ್ಕೆ ನಾವು ಬರುವತ್ನಾಗ ಬಸ್ ನಮ್ಮ ಮಲ್ಲನಗೌಡ್ರು ಅಂದ್ರು, ಈ ಪಂಚಮಸಾಲಿ ಸಮಾಜ ಅಂದ್ರೆ ಈ ಲಿಂಗಾಯತ ಸಮಾಜ ಅಂತಂದ್ರ ಅಂತ ಸಮಾಜ ತಗೋಬಾರ್ದೈತಿ. ಈ ಲಿಂಗಾಯತರು ಅಂದ್ರೆ ಹೆಂಗ್ ಇರ್ತಾರಪ್ಪ ಅಂದ್ರ ಹೊಟ್ಟಿಲೆ ಹುಟ್ಟಿದವ್ರನ್ನ ಬಿಡ್ತಾರ, ಬೆನ್ನಿಲೆ ಬಿದ್ದವ್ರನ್ನ ಯಾರನ್ನೇ ಕಾರಣಕ್ಕೂ ಬಿಡುದಿಲ್ಲ. ನಾವು ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಸಣ್ಣ ಸಣ್ಣ ಸಾಲಿ ಅದಕ್ಕೆ ಇದಕ್ಕೆ ಮಾಡ್ತಾರ, ಆದ್ರೆ ಬೆನ್ನಿಲೆ ಬಿದ್ದವ್ರನ್ನ ಯಾವುದೇ ಕಾರಣಕ್ಕೆ ಬಿಡುದಿಲ್ಲ. ಹಂಗ ನರೋಣ ಅಂತಂದವ್ರು ಇದು ನಮ್ಮ ತಂಗಿದೊಂದು ಬಾಳೆ ಹಿಂಗಾಗೈತಿ ಅಂತ ಹೇಳಿ ಅದನ್ನ ಎತ್ತಿ ಹಿಡಿದು ಇವತ್ತಿನ ತನಕ ಬಂದಾರ. ಅವ್ರ ಹೆಸರೆಲ್ಲ ತಂದ್ರಿ ಈ ಆಲೇಗಾಂವ್ ಅಂತಂದು ಬಹಳ ಸಂತೋಷ. ಮತ್ತ ಇವತ್ತು ಬಹಳ ದೊಡ್ಡ ವಿಶೇಷ ಕೆಲಸ ಮಾಡಿದ್ರಿ. ಸಮಾಜದ ಎಲ್ಲ ಹಿರಿಯರನ್ನ ಕರೆಸಿ, ಎಲ್ಲ ಪ್ರಮುಖ ಗಣ್ಯಮಾನ್ಯರನ್ನ ಕರೆಸಿ ಸನ್ಮಾನ ಮಾಡಿದ್ರಿ. ಅಪ್ಪವರೇ, ನಿಮ್ಗೆ ಎದಕ್ ಸನ್ಮಾನ ಮಾಡ್ಯಾರ ಗೊತ್ತೈತೇನ್ರಿ? ಎದಕ್ ಸನ್ಮಾನ ಮಾಡ್ಯಾರ ಗೊತ್ತೈತೇನ್ರಿ? ಅಪ್ಪವರೇ, ಹಿಂದೆ ಏನ್ರ ತಾವು ಈ ಬಸವ ಮಾರ್ಗದಾಗ ಇಲ್ಲಾಂದ್ರೆ ಅನ್ಯ ಮಾರ್ಗದಾಗ ಇದ್ರು ಸಹಿತ ಅದನ್ನೆಲ್ಲಾ ಬಿಟ್ಟು ಸಂಪೂರ್ಣ ಮುಂದಿನ ಆಯುಷ್ಯ ಬಸವಣ್ಣನೇನು ಏನು ಆಯುಷ್ಯ ಕೊಟ್ಟಾರ, ಪರಮಾತ್ಮ ಏನು ಆಯುಷ್ಯ ಕೊಟ್ಟಾರ, ಅದನ್ನೆಲ್ಲ ಈ ಬಸವ ಮಾರ್ಗದಾಗ ಕಳೀಲಿ ಅಂತ ಹೇಳಿ ನಿಮ್ಗೆ ಸನ್ಮಾನ ಮಾಡ್ಯಾರ. ಅದನ್ನು ತಾವು ಎತ್ತಿ ಇಟ್ಕೊಂಡು ಆದಷ್ಟು ಮುಂದಿನ ಜೀವನವನ್ನು ಬಸವಮಯವಾಗಿ ಕಳೀರಿ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿ ಒಂದು ಹೇಳಿಲ್ಲ, ಆಡುವುದು ಹಾಡುವುದು, ಹೇಳುವುದು ಕೇಳುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳನವಾಗಿಪ್ಪುದಯ್ಯ ನಿಮ್ಮ ಶರಣರೊಡನೆ. ಚನ್ನ ಮಲ್ಲಿಕಾರ್ಜುನ ದೇವಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳನ್ನಕ್ಕರ ಈ ಶರಣರ ಸಂಘದಲ್ಲಿ ದಿನಗಳ ಕಳೆಯುತ್ಯಾರ. ಅಂತಾದ ಇನ್ನು ಮುಂದಿನ ಆಯುಷ್ಯವನ್ನೆಲ್ಲ ಈ ಬಸವ ಧರ್ಮ ಪ್ರಚಾರ, ಬಸವ ಧರ್ಮ ಉಳಿವಿಗಾಗಿ ತಾವು ಕಳೀರಿ. ಅದಕ್ಕೆ ತಮಗೆಲ್ಲ ಇಲ್ಲಿ ಇದು ಮಾಡ್ಯಾರ. ಇವತ್ತಿನ ಕಾರ್ಯಕ್ರಮ ಬಹಳ ಅದ್ದೂರಿ ಆಯ್ತು. ಬಹಳ ಅದ್ದೂರಿ ಅಂದ್ರೆ ಏನು, ಬಹಳ ಖರ್ಚು ಮಾಡ್ಯಾರ ಎಲ್ಲದಕ್ಕೂ. ಸ್ಟೇಜ್ ಇದು, ಮತ್ತೆ ಬಂದವ್ರ ವ್ಯವಸ್ಥೆನು, ಮತ್ತೆ ಪ್ರಸಾದ ಎಲ್ಲ ಬಹಳ ಚೆನ್ನಾಗಿ ಮಾಡ್ಯಾರ. ಅದಕ್ಕೆ ಬಸವಣ್ಣನವರು ಈ ಆಲೇಗಾಂವ್ ಮನೆತನಕ್ಕ, ಅವ್ರ ಬೀಗರು ನರೋಣ ಮನೆತನಕ್ಕ, ಮತ್ತೆ ಅವರೆಲ್ಲ ಸಂಬಂಧಿಗಳಿಗೆ, ಇಲ್ಲಿ ಭಾಗಿಯಾದಂತ ಎಲ್ಲ ಲಿಂಗಾಯತರು ಎಲ್ಲರಿಗೆ ತಮಗೆಲ್ಲ ಬಸವಣ್ಣನವರು, ಬಸವಾದಿ ಶಿವಶರಣರು ಸಕಲ ಸಂಪತ್ತು, ಶೀರ್ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಕೊನೆಯದಾಗಿ ನನ್ನ ಜೊತೆ ಒಂದೆರಡು ಮಾತು ಹೇಳ್ತೀರಿ. ಎಲ್ಲಾರು ಕೈ ಮುಕ್ಕೊಂಡು ಕುಂದ್ರಿ. ಎಲ್ಲಾರು ವೇದಿಕೆ ಮೇಲೆ ಕೈ ಮುಕ್ಕೊಂಡು ಕುಂದ್ರಿ. ನಾ ಹೇಳ್ದಂಗ ಒಂದ್ ಗಟ್ಟಿಯಾಗಿ ಒಂದ್ ನಾಲ್ಕು ಮಾತು ಹೇಳ್ಬಿಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ ರಾಮೇಶ್ವರ, ಕಾಶಿ, ಶ್ರೀಶೈಲ, ಗೋಕರ್ಣ ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರು ದೇವರಲ್ಲ. ತನ್ನ ತಾನಾರೆಂದು ಅರಿದಡೆ ತಾನೇ ದೇವ ನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ. ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ. ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ.
ಸಮತಾ ತತ್ವ ನಮ್ಮ ಉಸಿರಾಗಲಿ. ಮೂಢ ನಂಬಿಕೆಗಳು, ಮೂಢ ಆಚರಣೆಗಳು ಮುಳುಗಿ ಹೋಗಲಿ. ಸಕಲ ಜೀವಾವಳಿಗೆ ಲೇಸಾಗಲಿ. ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಗುರು ಬಸವೇಶ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.